4 ಜಿಲ್ಲೆ 11 ತಾಲೂಕಿಗೆ ದಾಹ ತೀರಿಸುವ ಮಹತ್ವದ ಯೋಜನೆಯಾಗಿರುವ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿಯಾಗಲು ಕೇಂದ್ರ ಸರ್ಕಾರ ಅಗತ್ಯ ಪರವಾನಗಿಯನ್ನು ಶೀಘ್ರದಲ್ಲಿಯೇ ನೀಡುವ ಮೂಲಕ ಯೋಜನೆಗೆ ಜಾರಿಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ನಿರಂತರ ಪತ್ರ ಚಳುವಳಿ ನಡೆಸಲಾಗುವುದು ಎಂದು ರೈತ ಸೇನಾ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ವಿರೇಶ ಸೊಬರದಮಠ ತಿಳಿಸಿದರು. ಈ ಕುರಿತಾಗಿ ಹುಬ್ಬಳ್ಳಿಯ ಪತ್ರಕರ್ತ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ರೈತ ಸೇನಾ ಕರ್ನಾಟಕ ನವಲಗುಂದ ವೇದಿಕೆಯಿಂದ ನಿರಂತರವಾಗಿ ಮಹದಾಯಿ ಹೋರಾಟ ನಡೆಸಿದ್ದು ಮಹಾರಾಷ್ಟ್ರದವರೆಗೂ ಗಮನ ಸೆಳೆದಿತ್ತು. ಈ ಮಧ್ಯೆ ಯೋಜನೆ ಜಾರಿಗೆ ವಿಳಂಬವಾದಾಗ ಹೋರಾಟಗಾರರು ದಯಾಮರಣ ಕೋರಿ ಹೋರಾಟ ನಡೆಸಿದ್ರು. ಜನಪ್ರತಿನಿಧಿಗಳ ಮನೆ ಮುಂದೆ ಬೃಹತ್ ಪ್ರತಿಭಟನೆಯನ್ನು ಸಹ ನಡೆಸಲಾಗಿತ್ತು. ಆದಾಗ್ಯೂ ಯೋಜನೆಗೆ ಗ್ರಹಣ ಹಿಡಿದಂತಾಗಿದ್ದು, ಇನ್ನಾದರೂ ಲೋಕಸಭೆ ಚುನಾವಣೆಗೂ ಮುನ್ನ ಯೋಜನೆ ಜಾರಿ ಕ್ರಮ ಕೈಗೊಳ್ಳಬೇಕು. ಈ ಸಂಬಂಧ ಈಗಾಗಲೇ ನಿರಂತರ ಪತ್ರ ಚಳುವಳಿಯನ್ನು ಸಹ ಪ್ರಾರಂಭಿಸಿದ್ದು, ರಜಾ ದಿನಗಳನ್ನು ಹೊರತುಪಡಿಸಿ ಉಳಿದೆಲ್ಲ ದಿನಗಳಂದು ನಿರಂತರವಾಗಿ ಪ್ರಧಾನಿ, ಗೃಹ ಸಚಿವರು, ಕೇಂದ್ರ ಜಲ ಸಂಪನ್ಮೂಲ ಸಚಿವರು ಸೇರಿದಂತೆ ರಾಜ್ಯದ 28 ಜನರಿಗೂ ಪತ್ರ ಬರೆಯುತ್ತೇವೆ. ಶೀಘ್ರದಲ್ಲಿಯೇ ಸಭೆಯೊಂದನ್ನು ಸಹ ನಡೆಸಲಿದ್ದು, ಸಭೆಯಲ್ಲಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಸಹ ಸಿದ್ಧಪಡಿಸಲಾಗುವುದು. ಜನವರಿಯಲ್ಲಿ 4 ಜಿಲ್ಲೆ 11 ತಾಲೂಕಿನ ಜನರು ದೆಹಲಿಗೆ ತೆರಳಿ ಅಲ್ಲಿಯೂ ಪ್ರತಿಭಟನೆ ನಡೆಸುತ್ತೇವೆ ಎಂದು ತಿಳಿಸಿದರು.
ಪತ್ರವನ್ನು ಬರಿತಾ ಇದ್ದೇವೆ. ಯಾವ ಉದ್ದೇಶಕ್ಕಾಗಿ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕದ ಹುಬ್ಬಳ್ಳಿ, ಧಾರವಾಡ, ಅವಳಿ ನಗರದ ಜನರಿಗೆ ಕುಡಿಯುವ ನೀರಿನ ಭಾಳ ತೊಂದರೆ ಇದೆ. ಮತ್ತು ಕರ್ನಾಟಕದ ಪಾಲನ್ನು 2018ರಲ್ಲಿ ಟ್ರಿಬ್ಯುನಲ್ಲು ಹಂಚಿಕೆ ಮಾಡಿದೆ. ಮತ್ತು ಈ ಸಂದರ್ಭದಲ್ಲಿ 28 ಸಂಸದರು ಮತ್ತು ಶಾಸಕರು, ಉತ್ತರ ಕರ್ನಾಟಕ ಜನಪ್ರತಿನಿಧಿಗಳು ಇದರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ನಿಮ್ಮ ಗಮನಕ್ಕೂ ತಂದಿದ್ದಾರೋ ಅಥವಾ ಇಲ್ಲ ಅನ್ನೋದು ಗುರ್ತಾಗ್ತಾ ಇಲ್ಲ. ಆ ಉದ್ದೇಶದಿಂದ ತಾವುಗಳು ಇಡೀ ಪ್ರಪಂಚದಲ್ಲಿ ಓಡಾಡಿ ಬೇರೆ ಬೇರೆ ದೇಶಗಳ ವೈಮನಸ್ಸನ್ನು ಕೂಡಿಸಿ ರಾಜಿ ಸೂತ್ರ ಕಂಡುಕೊಳ್ಳುವಂಥ ಮೇಧಾವಿಗಳು ತಾವಿದ್ದು, ನಮ್ಮ ಭಾರತ ದೇಶದಲ್ಲಿರುವಂಥ ಕರ್ನಾಟಕ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕದ ರೈತರು ಮತ್ತು ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಯೋಜನೆಯನ್ನು ಕೇಂದ್ರದ ಸಂಬಂಧಪಟ್ಟ ಇಲಾಖೆಗಳು ಪರವಾನಗಿ ಕೊಡುವುದರಲ್ಲಿ ಕುಂಟು ನೆಪಗಳನ್ನು ಹೇಳುತ್ತಾ ಮತ್ತು ನಿಯಮ ಅನುಸಾರಗಳನ್ನು ಸರಿಯಾಗಿ ಪಾಲನೆ ಮಾಡದ ರೀತಿಯಲ್ಲಿ ನಡ್ಕೊಳ್ಳುವಂಥ ರೀತಿಯನ್ನು ನಾವು ಖಂಡಿಸಿದ್ದೇವೆ.
ಇದೇ ವೇಳೆ ಮಾತನಾಡಿದ ರೈತ ಸೇನಾ ಕರ್ನಾಟಕ ಸಂಘ ರಾಜ್ಯ ವಕ್ತಾರರಾದ ಗುರುರಾಯನ್ಗೌಡ್ರು, ಯೋಜನೆ ಶೀಘ್ರದಲ್ಲಿ ಜಾರಿಯಾಗಬೇಕು. ಈಗಾಗಲೇ ಹಲವು ಹಂತದಲ್ಲಿ ಹೋರಾಟ ನಡೆಸಿದ್ದು, ಈಗಲೂ ವಿಳಂಬ ಮಾಡಿದರೆ ಪತ್ರ ಚಳುವಳಿಯ ಜೊತೆ ಜೊತೆಗೆ ಉಗ್ರ ಮಟ್ಟದ ಹೋರಾಟ ಕೈಗೊಳ್ಳುವುದಾಗಿ ಎಚ್ಚರಿಸಿದರು.
ಈ ಮಹದಾಯಿ ಕಳಸಾ ಬಂಡೂರಿಗೆ ಹೋರಾಟ ಮಾಡ್ತಾಯಿದ್ದು 8 ವರ್ಷ ಗತಿಸಿ 9ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ. ಈಗ ಆಲ್ರೆಡಿ ಇಷ್ಟೆಲ್ಲ ಆದರೂ ಕೂಡ ಈಗ ಆಗಸ್ಟು 2018ರಲ್ಲಿ ಮಹದಾಯಿ ತೀರ್ಪನ್ನು ಕೊಡ್ತು, ನೀರು ಯಾವ್ಯಾವ ರೀತಿ ಹಂಚಿಕೆ ಮಾಡ್ಕೋಬೇಕಂತಂತೇಳಿ. ಇಷ್ಟೆಲ್ಲ ಆದರೂ ಕೂಡ ಇನ್ನೂವರೆಗೆ ಯಾವ ಸರ್ಕಾರದವರಾಗಲಿ ಅಥವಾ ರಾಜಕೀಯ ಪಕ್ಷಗಳಾಗಲಿ ಯಾವುದೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದು ನಮ್ಮ ದುರ್ದೈವ ಅಂತಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂತಂತಂದರೆ ಅವತ್ತಿನ ದಿನಮಾನದಲ್ಲಿ ಏನು ಹಿಂದಿನ ಸರ್ಕಾರ ಬರುವ ಪೂರ್ವದಲ್ಲಿ ಏನು ಇಲೆಕ್ಷನ್ ಇತ್ತು, ಆವತ್ತಿನ ಸಮಯದಲ್ಲಿ ಪ್ರಧಾನಮಂತ್ರಿ ಮೋದಿಜಿಯವರು ಬಂದು ಇಲ್ಲೇ ಹುಬ್ಬಳ್ಳಿ ರೈಲ್ವೆ ಗ್ರೌಂಡ್ನಲ್ಲಿ ಒಂದು ವೇಳೆ ಇಲ್ಲೇ ಕರ್ನಾಟಕದಲ್ಲಿ ಕೂಡ BJP ಸರ್ಕಾರ ಬಂತಪ್ಪ ಅಂತಂತಂದರೆ ನಾವು ಮಹದಾಯಿ ನೀರನ್ನು ಈ ಉತ್ತರ ಕರ್ನಾಟಕಕ್ಕೆ ಹರಿಸ್ತೇವೆ ಅನ್ನುವಂಥದ್ದು ಒಂದು ಭರವಸೆಯನ್ನು ತಗೊಂಡು ಎಲ್ಲ ರೈತರು ಕೂಡ ಅವರಿಗೆ BJPಗೆ ಓಟ್ ಹಾಕಿ ನಾವು ಅದನ್ನು ಸರ್ಕಾರ ಬರುವ ಕೆಲಸ ಮಾಡಿದ್ವಿ.
ಪತ್ರಿಕಾಗೋಷ್ಠಿಯಲ್ಲಿ ಮುತ್ತು ಪಾಟೀಲ್, ಬಸವರಾಜ ಗುಡು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 live news Hubballi.